ನಮ್ಮ ಕನ್ನಡದ ಮಾಧ್ಯಮಗಳೇ, ಬ್ರೇಕಿಂಗ್ ನ್ಯೂಸ್ ಬಂದಿದೆ ನೋಡಿ. ಊರಿಗೆಲ್ಲ ಉಪದೇಶ ಹೇಳುವಂತಹ ಸ್ಯಾಟಲೈಟ್ ಚಾನೆಲ್ಗಳು ಇವತ್ತು ಬಿ ಟಿವಿಯ ಕುಮಾರ್ ಅವರನ್ನ ಸಿ ಸಿ ಬಿ ಪೊಲೀಸ್ನವರು ಅರೆಸ್ಟ್ ಮಾಡಿದ್ದಾರೆ. ಯಾತಕ್ಕೆ ಅರೆಸ್ಟ್ ಮಾಡಿದ್ದಾರೆ? ಹತ್ತು ಕೋಟಿ ರೂಪಾಯಿ ಮೋಸದ ಕೇಸಿನಲ್ಲಿ ಸಿ ಸಿ ಬಿ ಪೊಲೀಸ್ನವರು ಅರೆಸ್ಟ್ ಮಾಡಿದ್ದಾರೆ. ಹೈಕೋರ್ಟ್ನಿಂದ ಜಾಮೀನು ತೆಗೆದುಕೊಂಡಿದ್ದ ಕುಮಾರ್ ಸುಪ್ರೀಂ ಕೋರ್ಟ್ ಜಾಮೀನನ್ನು ರದ್ದುಗೊಳಿಸಿದೆ. ಅದಕ್ಕೋಸ್ಕರವಾಗಿ ಬಿ ಟಿವಿಯ ಸ್ಯಾಟಲೈಟ್ ಚಾನೆಲ್ ಬಿ ಟಿವಿಯ ಮುಖ್ಯಸ್ಥ ಕುಮಾರನ್ನ ಅರೆಸ್ಟ್ ಮಾಡಿದ್ದಾರೆ. ಇದರ ಬಗ್ಗೆ ಯಾವುದಾದ್ರೂ ಮಾಧ್ಯಮಗಳು ಸುದ್ದಿ ಮಾಡಿದವ? ಊರಿಗೆಲ್ಲ ಉಪದೇಶ ಹೇಳ್ತೀರಿ, ಅವ್ರ ತಪ್ಪು ಇವ್ರ ತಪ್ಪು ಅಂತ ಹೇಳ್ತೀರಿ. ಯಾತಕ್ರಿ ಬಿ ಟಿವಿಯ ಕುಮಾರ್ ಅರೆಸ್ಟ್ ಆಗಿರುವಂತ ವಿಚಾರ ಯಾಕೆ ನೀವು ಸುದ್ದಿಯನ್ನ ಮಾಡಿಲ್ಲ, ಸ್ಪೆಷಲ್ ಸ್ಟೋರಿಗಳನ್ನ ಮಾಡಿಲ್ಲ? ನಿಮ್ಮದೇ ಸಹೋದ್ಯೋಗಿ ಈ ರೀತಿ ಆದ್ರೆ ತಾರತಮ್ಯ ಅನ್ಸೋದಿಲ್ವಾ? ನಿಮ್ಗೆ ಬೇಕಾದಂಗೆ ನೀವು ಸುದ್ದಿ ಮಾಡ್ಕೊಂಡೋದ್ರೆ ತಾರತಮ್ಯ ಅನ್ಸೋದಿಲ್ವಾ? ಜನರಿಗೆ ಗೊತ್ತಾಗೋದಾದ್ರೂ ಹೇಗೆ? ಅಶ್ವಿನ್ ಮಹೇಂದ್ರ ಎಂಬುವವರಿಗೆ ಇವರು ಅನ್ಯಾಯ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ, ಫೋರ್ ಟ್ವೆಂಟಿ ಕೇಸ್ನಲ್ಲಿ ಇವರು ಕೇಸ್ ದಾಖಲಾಗಿದೆ ಅಂತಂದಾಗ್ಲೇ ನೀವೆಲ್ಲ ಸೇರ್ಕೊಂಡು ಅವ್ರಿಗೆ ಏನಾಗಿದೆ ಅಂತೇಳಿ ಬುದ್ಧಿವಾದ ಹೇಳ್ಬೇಕಾಗಿತ್ತು. ನಿಮ್ಮದೇ ಕ್ಷೇತ್ರ, ನಿಮ್ಮದೇ ಕ್ಷೇತ್ರದಲ್ಲಿ ಇಷ್ಟೆಲ್ಲ ಅನ್ಯಾಯ ಆಗ್ತಿದ್ರು ಸಹ ನೀವು ಬಾಯ್ ಬಿಡ್ತಾ ಇಲ್ಲ. ಒಂದೊಂದೇ ಚಾನೆಲ್ಗಳು ಮುಚ್ಚಿ ಹೋಗ್ತಾ ಇದ್ದಾವೆ. ಶಶಿಧರ್ ಭಟ್ರು ಸುದ್ದಿ ಚಾನೆಲ್ ಮಾಡಿದ್ರು, ಸುದ್ದಿ ಚಾನೆಲ್ ಮಾಡ್ತಾ ಇದ್ದಂಗೆ ಅದು ಸ್ವಲ್ಪ ದಿನಕ್ಕೆ ಮುಚ್ಚೋಯ್ತು. ಯಾತಕ್ ಮುಚ್ಚೋಯ್ತು ಗೊತ್ತಿಲ್ಲ. ನಿಮ್ ನಿಮ್ಮಲ್ಲೇ ಕಿತ್ತಾಟಗಳು. ಸುದ್ದಿ ಚಾನೆಲ್ ಇದ್ದಾಗ ಶಶಿಧರ್ ಭಟ್ರು ವರ್ಸಸ್ ರಂಗನ ಪಬ್ಲಿಕ್ ಟಿವಿ ರಂಗಣ್ಣನವರ ಏನೋ ಜೋರು ಜೋರವಾದಂತಹ ವಾಗ್ಯುದ್ಧಗಳು ನಡೀತು. ಅದಾದ ಮೇಲೆ ವಿಸ್ತಾರ ಚಾನೆಲ್, ವಿಸ್ತಾರ ಚಾನೆಲ್ಗೆ ಯಾರೋ ಒಬ್ಬ ಉದ್ಯಮಿ ಆಸೆ ಪಟ್ಟು ಏನೋ ಒಂದು ಮಾಡಬೇಕು ಅಂತೇಳಿ ಬಂಡವಾಳ ಹಾಕ್ತಾರೆ. ಆ ಬಂಡವಾಳ ಹಾಕಿದ್ದನ್ನ ಒಂದು ಒಂದೂವರೆ ವರ್ಷಗಳಲ್ಲಿ ಇಡೀ ಚಾನೆಲ್ ಅನ್ನ ಮುಚ್ಚಿಸುವಂತ ಕೆಲಸ ಆಗುತ್ತೆ. ಮುಚ್ಚೆ ಹೋಗಿದೆಲ್ರಿ ಇವತ್ತು ವಿಸ್ತಾರ ಚಾನೆಲ್ ಮುಚ್ಚೆ ಹೋಗಿದೆಲ್ರಿ. ಯಾವ ವಿಜಯವಾಣಿ ಸಂಪಾದಕರಾಗಿದ್ದಂತ ಹರಿಪ್ರಕಾಶ್ ಕೋಣೆ ಮನೆಯವರನ್ನ ನಂಬಿಕೊಂಡು ಆ ಉದ್ಯಮಿ ಕೋಟಿಗಟ್ಟಲೆ ಹಣ ಹಾಕದ್ನಲ್ರಿ. ಅದೇ ಹರಿಪ್ರಕಾಶ್ ಕೋಣೆ ಮನೆಯವರು ಒಂದು ರಾಜಕೀಯ ಪಕ್ಷದ ವಕ್ತಾರರಾಗಿ ಅಲ್ಲಿ ಬಿಟ್ಟು ಓಡೋಗ್ಬಿಟ್ರಲ್ರಿ ಅವರು. ಇವತ್ತು ಆ ಉದ್ಯಮಿ ನಂಬಿಕೊಂಡು ಬಂದಿರುವಂತ ಉದ್ಯಮಿ ಕತೆ ಏನ್ರಿ? ನೀವು ಚಾನೆಲ್ನವರು ಊರಿಗೆಲ್ಲ ಉಪದೇಶ ಹೇಳ್ತೀರಿ, ನ್ಯಾಯ ಕೊಡಿಸುವಂತ ನ್ಯಾಯಾಧೀಶರಾಗ್ತೀರಿ, ಪೊಲೀಸವರಾಗ್ತೀರಿ, ಎಲ್ಲವೂ ನೀವೇ ಆಗ್ತೀರಿ. ಆದ್ರೆ ನಿಮ್ಮ ಕ್ಷೇತ್ರದಲ್ಲಿ, ಸ್ಯಾಟಲೈಟ್ ಚಾನೆಲ್ಗಳ ಕ್ಷೇತ್ರದಲ್ಲಿ ಇಷ್ಟೆಲ್ಲ ಅನ್ಯಾಯ ಆಗ್ತಿದ್ರು ಸಹ ಯಾರೊಬ್ರು ಬಾಯ್ ಬಿಟ್ಟಿದ್ದಾರೇನ್ರಿ? ಯಾರೊಬ್ರಾದ್ರೂ ಬಾಯ್ ಬಿಟ್ಟಿದ್ದೀರಾ? ಒಂದು ದಿಗ್ವಿಜಯ ನ್ಯೂಸ್ ರೀ, ಕನ್ನಡಿಗರ ದಿಗ್ವಿಜಯ ನ್ಯೂಸ್ ಇವತ್ತು ಅಸ್ತಿತ್ವವನ್ನು ಉಳಿಸ್ಕೊಳಕ್ಕಾಗದೆ ಇವತ್ತು ಯಾವುದೋ ಉತ್ತರ ಭಾರತೀಯ ಅರ್ನಬ್ ಗೋಸ್ವಾಮಿಗೆ ಮಾರ್ಕೊಂಡು ದಿಗ್ವಿಜಯ ಅನ್ನೋ ಹೆಸರನ್ನ ತೆಗೆದು ಹಾಕ್ಬಿಟ್ಟು ಇವತ್ತು ರಿಪಬ್ಲಿಕ್ ಕನ್ನಡ ಅಂತ ಮಾಡ್ಕೊಂಡಿದ್ದೀರಲ್ರಿ. ಇವೆಲ್ಲ ಹಿನ್ನಡೆಗಳಲ್ವಾ?
ಒಂದು ಕಡೆ ಸುದ್ದಿ ಚಾನೆಲ್ ಹೋಯ್ತು, ಸ್ಯಾಟಲೈಟ್ ಚಾನೆಲ್, ಒಂದು ಕಡೆ ವಿಸ್ತಾರ ಹೋಯ್ತು. ಈಗ ನೋಡಿದ್ರೆ ಬಿ ಟಿವಿ ಅದು ಎಲ್ಲೋ ಬಹಳಷ್ಟು ಇದರಲ್ಲಿ cable dish D T H ಅಲ್ಲಿ ಬರ್ತಾ ಇಲ್ಲ. ಈಗ ಅದರ ಮೇಲೂ ಕೋಟ್ಯಾಂತರ ರೂಪಾಯಿ ಇದು ಆರೋಪಗಳು. ಬಿ ಟಿವಿನಲ್ಲಿ ಕೆಲಸ ಮಾಡ್ತಿದ್ದಂಥ ದಿವ್ಯಾ ವಸಂತ ಮತ್ತು ಅವರ ಟೀಮ್ ಮೇಲೆ ಆರೋಪಗಳು, ಬ್ಲ್ಯಾಕ್ ಮೇಲ್ ಆರೋಪಗಳು. ಏನ್ರಿ ಇವೆಲ್ಲಾನು? ಏನ್ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಇರೋದೇ ನಾಲ್ಕೈದು ಚಾನೆಲ್ಗಳು, ಅವರಲ್ಲೂ ನಿಮ್ಗೆ ಒಗ್ಗಟ್ಟಿಲ್ಲ, ಅವರಲ್ಲೂ ನೀವು ಕರೆಕ್ಟಾಗಿಲ್ಲ ಅಂತಂದ್ರೆ ಮತ್ತೆ ಏನ್ ಸಂದೇಶ ಕೊಡ್ತಾ ಇದ್ದೀರಿ ನೀವು? ಜನರಿಗೆ ಏನ್ರಿ ಸಂದೇಶ ಕೊಡ್ತಾ ಇದ್ದೀರಿ? ನಾವು ಮಾತಾಡಿದ್ರೆ ಸ್ಯಾಟಲೈಟ್ ಚಾನೆಲ್ಗಳನ್ನ ಟಾರ್ಗೆಟ್ ಮಾಡ್ತೀರಿ ಅಂತೀರಿ, ನಾವು ಮಾತಾಡಿದ್ರೆ ಸ್ಯಾಟಲೈಟ್ ಚಾನೆಲ್ಗಳನ್ನ ಯಾಕೆ ಟಾರ್ಗೆಟ್ ಮಾಡ್ತೀರಿ ಅಂತೀರಿ. ಇವೆಲ್ಲ ತಪ್ಪುಗಳಲ್ವಾ? ಇದು ಇದು ತಪ್ಪು ಅಲ್ವಾ? ಇದು ನೀವು ತಪ್ಪು ದಾರಿಗೆ ಹೋಗ್ಬೇಡ್ರಿ, ನೀವು ಏನು ದಾರಿ ತೋರಿಸುವಂತ ಮಾರ್ಗದರ್ಶಿಗಳಾಗಬೇಕು ಅಂತ ನಾವು ಬಯಸ್ತಾ ಇದ್ದೀವಿ. ನೀವು ಮಾಡ್ತಾ ಇರೋದೇನು? ಪವರ್ ಟಿವಿನ ಎರಡು ಸರಿ ಬಂದ್ ಮಾಡಿದ್ರಲ್ಲ, ಯಾತಕ್ ಬಂದ್ ಮಾಡಿದ್ರು? ಪವರ್ ಟಿವಿಯ ರಾಕೇಶ್ ಶೆಟ್ರು ಏನು ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೋದ್ರಲ್ಲ, ಕ್ಷಮಿಸು ಸೌಜನ್ಯ ಅಂತ ಸ್ಟೋರಿ ಮಾಡಿದ್ರಲ್ಲ, ಯಾತಕ್ ಬಿಟ್ರು ಅರ್ಧಕ್ಕೆ? ಪ್ರೋಮೋಗಳನ್ನ ಹಾಕಿದ್ರಲ್ಲ, ಇವನೇ ಕೊಲೆಗಾರ ಇವನೇ ಕೊಲೆಗಾರ ಅಂತೇಳಿ ಬರೀ ಪ್ರೋಮೋದಲ್ಲೇ ಮುಗಿಸಿದ್ರಲ್ಲ, ಇದನ್ನ ಪ್ರಶ್ನೆ ಮಾಡೋದ್ ತಪ್ಪ? ಅಥವಾ ಇವರು ಏನೋ ಟಿವಿನಲ್ಲೇ ಕುತ್ಕೊಂಡು ಸ್ಟುಡಿಯೋದಲ್ಲಿ ಕುತ್ಕೊಂಡು ಬಹಿರಂಗ ಸಭೆಗಳಲ್ಲಿ ಒಂದು ಹೆಣ್ಣು ಮಕ್ಕಳನ್ನ ಕಾಮಾಟಿಪುರದ ಕಾಮಾಕ್ಷಿ ಅಂತೇಳಿ ವೇಶ್ಯೆಗೆ ಹೋಲಿಸ್ತಾರಲ್ಲ, ಇದನ್ನ ಪ್ರಶ್ನೆ ಮಾಡೋದು ತಪ್ಪೇನ್ರಿ? ಇರೋದೇ ಬೆರಳೆಣಿಕೆ ಎಷ್ಟು ರೀ? ಒಂದು ಟಿವಿ ನೈನ್ ಇದೆ, ಒಂದು ಪಬ್ಲಿಕ್ ಟಿವಿ ಇದೆ, ಒಂದು ಏಷ್ಯಾನೆಟ್ ಸುವರ್ಣ ಇದೆ, ನ್ಯೂಸ್ ಫಸ್ಟ್ ಇದೆ, ರಿಪಬ್ಲಿಕ್ ಕನ್ನಡ ಇದೆ, ನ್ಯೂಸ್ ಏಟೀನ್ ಇದೆ. ವಿಸ್ತಾರ ಮುಚ್ಚೋಯ್ತು, ಬಿ ಟಿವಿ ಈ ಗತಿ ಬಂತು. ಮತ್ತೆ ಎಷ್ಟಿದೆ ಚಾನೆಲ್ಗಳು ನಿಮ್ಮ ಹತ್ರ? ರಾಜ್ ನ್ಯೂಸ್ ಅಂತಿದೆ, ಇಷ್ಟೇ ತಾನೇ? ಬೇರೆ ಯಾವ್ದಾದ್ರು ಚಾನೆಲ್ಸ್ ಇದಾವ ಸ್ಯಾಟಲೈಟ್ ಚಾನೆಲ್ಸ್? ಬೇರೆ ಭಾಷೆಗಳಲ್ಲಿ ನೋಡ್ರಿ, ತಮಿಳ್ನಲ್ಲಿ ನೋಡ್ರಿ, ತೆಲುಗಲ್ಲಿ ನೋಡ್ರಿ, ಮಲಯಾಳದಲ್ಲಿ ನೋಡ್ರಿ, ಪ್ರಾದೇಶಿಕ ಭಾಷೆಗಳಲ್ಲಿ ಎಷ್ಟು ಚಾನೆಲ್ಗಳು ಯಾವ ರೀತಿ ಕಾರ್ಯನಿರ್ವಹಿಸ್ತಾ ಇದೆ. ನಿಮ್ ಕೈಲಿ ಯಾಕೆ ಆಗ್ತಾ ಇಲ್ಲ? ನಿಮ್ಮಲ್ಲಿ ಯಾಕೆ ಒಗ್ಗಟ್ಟಿಲ್ಲ? ಒಬ್ಬ ಕೇಂದ್ರ ಸಚಿವರ ಮನೆಯ ಮದುವೆಗೆ ಎಲ್ಲ ಒಗ್ಗಟ್ಟಾಗಿ ಹೋಗಿ ಕುತ್ಕೊಳ್ತೀರಿ, ಕುತ್ಕೊಂಡು ಬಹಿರಂಗವಾಗಿ ನಗುನಗುತ್ತಾ ಮಾತಾಡ್ತೀರಿ. ನಿಮ್ಮ ಕ್ಷೇತ್ರದಲ್ಲಿ ಈ ಸಮಸ್ಯೆ ಆಯ್ತು ಅಂತಂದಾಗ ಯಾತಕ್ರಿ ಕುತ್ಕೊಂಡು ನೀವು ಮಾತಾಡೋದಿಲ್ಲ? ವಿಶ್ವವಾಣಿ ಯಾಕ್ರಿ ನಿಂತೋಯ್ತು? ಯಾಕ್ರಿ ಜಿಲ್ಲಾ ಕೇಂದ್ರಗಳಲ್ಲಿ ಯಾಕ್ರಿ ಪ್ರಚಾರ ಪ್ರಕಟ ಆಗ್ತಾ ಇಲ್ಲ ವಿಶ್ವವಾಣಿ? ಆ ನಂಜುಂಡಿ ಬಂಡವಾಳ ಹಾಕಿ ವಿಶ್ವವಾಣಿ ಪತ್ರಿಕೆಯನ್ನ ದೊಡ್ಡದಾಗಿ ತಗೊಂಡ್ಬರ್ತೀವಿ, ಎಳೆ ನಿಂಬಾಯಿಕಾಯಿಗಳನ್ನ ಇಟ್ಕೊಂಡ್ಬರ್ತೀವಿ, ಏನೋ ಒಂದು ಕ್ರಾಂತಿ ಮಾಡ್ಬಿಡ್ತಾರೆ ಅಂತೇಳಿ ವಿಶ್ವೇಶ್ವರ ಭಟ್ರು ಅಂತ ಹೇಳ್ಬಿಟ್ಟು ಎಲ್ಲ ತಿಳ್ಕೊಂಡಿದ್ವಿ ನಮ್ಮನ್ನು ಸೇರಿ. ಏನಾಯ್ತು? ವಿಶ್ವವಾಣಿ ಪತ್ರಿಕೆ ಏನೋ ಒಂದಾಗುತ್ತೆ ಅಂತ ತಿಳ್ಕೊಂಡು ಏನಾಯ್ತು? ಇವತ್ತು ಬೆಂಗಳೂರು ಅಯಕಟ್ಟಿನ ಜಾಗದಲ್ಲಿ ಪ್ರಕಟ ಆಗ್ತಾ ಇದೆ. ರಾಜ್ಯ ಮಟ್ಟದ ಪತ್ರಿಕೆ ಅಂತಾರೆ, ರಾಜ್ಯ ಮಟ್ಟದ ಪತ್ರಿಕೆ ಅಂತೇಳಿ ರಾಜ್ಯ ಮಟ್ಟದ ಜಾಹೀರಾತು ಪಡ್ಕೊಳ್ತಾ ಇದ್ದಾರೆ. ಇವೆಲ್ಲ ತಪ್ಪಲ್ವಾ ಇವು?
ಇವು ಅಕ್ಷರಗಳನ್ನ ಅಕ್ಷರಗಳನ್ನ ಜೋಡಿಸಿ, ಅಕ್ಷರಗಳನ್ನ ಪೋಣಿಸಿ, ಅಕ್ಷರಗಳ ಮೂಲಕ ಜನರಿಗೆ ಸತ್ಯವನ್ನ ಹೇಳಬೇಕಾಗಿದ್ದಂಥವನು ಒಬ್ಬ ಪತ್ರಕರ್ತ. ಅಕ್ಷರಗಳ ಮೂಲಕ ಎಚ್ಚರಿಸಬೇಕಾದಂಥವನು ಒಬ್ಬ ಪತ್ರಕರ್ತ. ಮೂರಕ್ಷರಗಳ ಮೂಲಕ ಈ ವ್ಯವಸ್ಥೆಯನ್ನ ಬದಲಾವಣೆ ಮಾಡುವಂತ ಶಕ್ತಿ ಇರುವವನು ಒಬ್ಬ ಪತ್ರಕರ್ತ. ಇಂತಹ ಅಕ್ಷರಗಳನ್ನ ಕಲಿತಂತಹ ನಾವು ಜನರಿಗೆ ದಾರಿದೀಪವಾಗಿರ್ಬೇಕೇ ಹೊರತು ಈ ರೀತಿ ಸಿ ಸಿ ಬಿ ಪೊಲೀಸ್ನವರು ಒಬ್ಬ ಪತ್ರಕ ಒಂದು ಚಾನೆಲ್ನ ಮುಖ್ಯಸ್ಥನನ್ನ ಅರೆಸ್ಟ್ ಮಾಡ್ತಾರೆ ಅಂತಂದ್ರೆ ಇದರ ವೈಫಲ್ಯ ಏನ್ರಿ? ನಾವು ಅಕ್ಷರಕ್ಕೆ ಮಾಡ್ಕೊಳ್ತಾ ಇರುವಂತಹ ದ್ರೋಹ ಅಲ್ವಾ? ನಾವು ಪತ್ರಿಕೋದ್ಯಮಕ್ಕೆ ಮಾಡ್ತಾ ಇರುವಂತಹ ದ್ರೋಹ ಅಲ್ವಾ? ಎಲ್ಲಾದ್ರೂ ನೋಡಿದಿರೇನ್ರಿ ನೀವು ಈ ರೀತಿಯಾಗಿರುವಂಥದ್ದು? ಯಾವ್ದಾದ್ರೂ ಒಂದು ಚಾನೆಲ್ಲು ಇರುವಂತಹ ಚಾನೆಲ್ಗಳಲ್ಲಿ ಇಂಥ ವ್ಯಕ್ತಿ ಈ ತರ ಮಾಡಿದಾನೆ, ಈ ತರ ಆಗಿದೆ, ಬಿ ಟಿವಿಯ ಕುಮಾರ್ ಈ ತರ ಮಾಡಿದಾನೆ, ದಿವ್ಯಾ ವಸಂತ ಈ ರೀತಿ ಮಾಡಿದ್ಲು, ಯಾರಾದ್ರೂ ಕುತ್ಕೊಂಡು ಚಾನೆಲ್ ಅಲ್ಲಿ ಚರ್ಚೆ ಮಾಡಿದ್ರ ನೀವು? ರಾಜಕೀಯ ಅಂದ ತಕ್ಷಣ ಅವ್ರವ್ರನ್ನ ಕರ್ಕೊಂಬಂದು ಗುಡ್ಡ ಹಾಕ್ತೀರಿ, ಅಲ್ಲಿ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡ್ತೀರಿ, ಹಿಂದೂ ಮುಸ್ಲಿಂ ಅಂದ್ರೆ ಕುತ್ಕೊಂಡು ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡ್ತೀರಿ, ಸುದ್ದಿ ಮಾಡ್ತೀರಿ, ಏನೆಲ್ಲ ಮಾಡಕ್ ಹೋಗ್ತೀರಿ. ನಿಮ್ಮದೇ ಮನೆಯಲ್ಲಿ ಇಷ್ಟೆಲ್ಲ ಆಗ್ತಾ ಇದೆ, ಇದರ ಬಗ್ಗೆ ಜನರಿಗೆ ಹೌದು ಈ ತರ ತಪ್ಪಾಗಿದೆ ನಾವು ತಿದ್ಕೊಳ್ತೀವಿ ಅಂತೇಳಿ ಯಾರಾದ್ರೂ ಹೇಳಿದ್ದೀರಾ? ಇದುವರೆಗೂ ಒಂದೇ ಒಂದು ಸ್ಯಾಟಲೈಟ್ ಚಾನೆಲ್ ನಾವು ಮಾಡಿದ ತಪ್ಪು ಅಂತೇಳಿ ಕ್ಷಮೆ ಕೇಳಿದ್ದೀರಾ ನೀವು? ಪಬ್ಲಿಕ್ ಟಿವಿಯ ರಂಗಣ್ಣವರು ಎಷ್ಟು ತಪ್ಪುಗಳನ್ನ ಮಾಡಿದ್ರು ಅವ್ರ ಚಾನೆಲ್ ಅಲ್ಲಿ. ಎರಡು ಸಾವಿರ ನೋಟ್ರಿನ ಚಿಪ್ಪಿನ ವಿಚಾರದಿಂದ ಹಿಡಿದು ಏನೆಲ್ಲ ಮಾಡಿದ್ರು, ಯಾವತ್ತಾದ್ರೂ ಕ್ಷಮೆ ಕೇಳಿದ್ರ? ಇದು ನಮ್ಮ ಕನ್ನಡ ಸ್ಯಾಟಲೈಟ್ ಚಾನೆಲ್ಗಳ ಇವತ್ತಿನ ಸ್ಥಿತಿ. ದ್ವಂದ್ವ ನೀತಿ ಬೇಡ ನಿಮಗೆ, ದ್ವಂದ್ವ ನೀತಿ ಬೇಡ. ನ್ಯಾಯ ಕೊಡಿಸ್ಬೇಕಾ ನ್ಯಾಯ ಕೊಡಿಸಿ, ತಪ್ಪಾಯ್ತಾ ತಪ್ಪು ಅಷ್ಟೇ ಹೇಳ್ಬೇಕು, ಅದು ಬಿಟ್ಟು ಬೇರೆ ಏನು ಹೇಳಲಿಕ್ಕೆ ಹೋಗ್ಬೇಡಿ. ನಿಮ್ಮ ಮನೆಯಲ್ಲೇ ಇಷ್ಟೊಂದು ಗೊಂದಲಗಳನ್ನ ಇಟ್ಕೊಂಡು, ಇಷ್ಟೊಂದು ತಪ್ಪುಗಳನ್ನ ಇಟ್ಕೊಂಡು ನೀವು ಮತ್ತೊಬ್ಬರನ್ನ ಸರಿ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಲ್ಲ, ಇದು ನಮ್ಮ ಕನ್ನಡದ ಸಮಸ್ಯೆ. ನೋಡಿ, ಗ್ಯಾರಂಟಿ ಚಾನೆಲ್, ಗ್ಯಾರಂಟಿ ನ್ಯೂಸ್ ಅಂತೇಳಿ ರಾಧಾ ಹಿರೇಗೌಡರು ಕಳೆದ ವರ್ಷ ಜೂನ್ನಲ್ಲೇ ನಾವು ಬರ್ತೀವಿ ಸ್ಯಾಟಲೈಟ್ ಅಂತ ಹೇಳ್ದಂಥವ್ರು ಇವತ್ತವರೆಗೂ ಬರ್ಲಿಕ್ಕಾಗ್ಲಿಲ್ಲ, ಇವತ್ತವರೆಗೂ ಬರ್ಲಿಕ್ಕಾಗ್ಲಿಲ್ಲ. ಡಿಸೆಂಬರ್ ಬಂತು, ಇವತ್ತವರೆಗೂ ಬರ್ಲಿಕ್ಕಾಗ್ಲಿಲ್ಲ. ಅಂದ್ರೆ ಎಲ್ಲ ಒಂದು ಕಡೆ ಕನ್ನಡದಲ್ಲಿ ಕನ್ನಡದ ಸ್ಯಾಟಲೈಟ್ ಚಾನೆಲ್ಗಳು ಸಮಯ ನ್ಯೂಸ್ ಯಾರು ಮಾಡಿದ್ರು? ಸತೀಶ್ ಜಾರಕಿಹೊಳಿ ಅವರು ಮಾಡಿದ್ರು. ಸಮಯ ನ್ಯೂಸ್ ಸತೀಶ್ ಜಾರಕಿಹೊಳಿ ಅವರು ಮಾಡಿದ್ರು, ಅವ್ರ ಕೈಲಿ ಆಗ್ಲಿಲ್ಲ, ಮುರುಗೇಶ್ ನಿರಾಣಿ ಅವ್ರಿಗೋಯ್ತು, ಮುರುಗೇಶ್ ನಿರಾಣಿ ಅವರಿಂದ ಯಡಿಯೂರಪ್ಪನವ್ರ ಕೈಗೆ ಹೋಯ್ತು ಅಂತ ಹೇಳಿದ್ರು. ಕೊನೆಗೆ ಸಮಯ ಚಾನೆಲ್ ಮುಚ್ಚೆ ಹೋಯ್ತು.
ಸುದ್ದಿ ಚಾನಲ್ ಮುಚ್ಚೋಯ್ತು, ವಿಸ್ತಾರ ಚಾನಲ್ ಮುಚ್ಚೋಯ್ತು. ಇದು ನಮ್ಮ ಕಣ್ಣು ಮುಂದೆ ನಡೆದಿರುವುದು. ಹಿಂದೆ ಕಾವೇರಿ ಚಾನಲ್ ಅಂತಂದಿತ್ತು, ಸುಪ್ರಭಾತ ಅಂತಿತ್ತು, ಇವೆಲ್ಲವೂ ಮುಚ್ಚೋದು. ಇವು ಯಾತಕ್ಕೆ ಮುಚ್ಚೋಗ್ತಾ ಇದ್ದಾವೆ? ನಿಮ್ಮಲ್ಲಿ ಇಲ್ಲದಂತಹ ಬದ್ಧತೆ. ನೀವು ರಾಜಕೀಯ ಪಕ್ಷಗಳನ್ನ ಓಲೈಕೆ ಮಾಡ್ಕೊಂತ ಹೋಗ್ತೀರಿ. ಒಂದು ವಿಸ್ತಾರ ಚಾನೆಲ್ ಅನ್ನ ಅಡ್ಡದಾರಿಗೆ ಬಿಟ್ಟು, ನಡುನೀರಿನಲ್ಲಿ ಬಿಟ್ಟು ಓಡಿ ಹೋದಂತಹ ಒಬ್ಬ ವ್ಯಕ್ತಿಯ ಬಗ್ಗೆ ನೀವ್ಯಾಕೆ ಸುದ್ದಿ ಮಾಡ್ತಾ ಇಲ್ಲ? ಇದು ತಪ್ಪಲ್ವಾ? ಇದು ಇದು ಬ್ರೇಕಿಂಗ್ ನ್ಯೂಸ್ ಅಲ್ವಾ? ಇದು ಯಾತಕ್ ಮಾಡ್ತಾ ಇಲ್ಲ? ಮಾಡಬೇಕಿತ್ತು. ಮಾಡಿದ್ರೆ ಅವತ್ತು ಹೌದು ಅಂತ ಒಪ್ಕೊಳ್ಬೋದಾಗಿತ್ತು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತು ಅನ್ಯಾಯದ ವಿರುದ್ಧ ಧ್ವನಿ ಎತ್ತುತ್ತೆ. ನಮಗೆ ಯಾರ ಮೇಲೆ ದ್ವೇಷ ಇಲ್ಲ, ತಪ್ಪು ದಾರಿಗಳ ಬಗ್ಗೆ ಹೇಳುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.